ನಮಸ್ಕಾರ ವೀಕ್ಷಕರೇ, janaki tv ಸುದ್ದಿವಾಹಿನಿಗೆ ಸ್ವಾಗತ. ನಾನು ನಿಮ್ಮ ಎಂ ಮಹದೇವಸ್ವಾಮಿ.
ಈ ಪ್ರಾಸ್ತಾವಿಕವಾಗಿ ಹೇಳ್ಬಿಡಿ, ಒಬ್ರು ಸಾಕು.
ರೋಟರಿ ಶಾಲೆಯ ಎಲ್ಲ ಶಿಕ್ಷಕ ಬಂಧುಗಳಿಗೆ ಹಾಗೂ ಇಲ್ಲಿ ಬಂದಿರತಕ್ಕಂಥಗಳಿಗೆ ನಾನು ಅತ್ಯಂತ ಹೃತ್ಪೂರ್ವಕವಾದಂಥ ನಮಸ್ಕಾರಗಳನ್ನು ಮೊದಲನೇದಾಗಿ ತಿಳಿಸ್ತಾ, ಈ ದಿನ ನಮ್ಮ ಈ ಸಭೆಗೆ ನಮ್ಮ ಶ್ರೀಯುತ ಮಹಾದೇವಯ್ಯನವರು ಬಿ ಜೆ ಪಿ ಪಕ್ಷದ ಮುಖಂಡರು ಬಂದಿದ್ದಾರೆ. ಅವರಿಗೆ ನಮ್ಮ ಶಾಲೆಯ ಪರವಾಗಿ ಅತ್ಯಂತ ಹೃತ್ಪೂರ್ವಕವಾದಂಥ ಸ್ವಾಗತ. ಈ ದಿನ ನಾವು ಬಂದಿರತಕ್ಕಂಥ ಉದ್ದೇಶ, ಇದೇ ಮುಂದಿನ ತಿಂಗಳು ಮೂರನೇ ತಾರೀಕು ಸೋಮವಾರ ಕರ್ನಾಟಕ ವಿಧಾನ ಪರಿಷತ್ ಚುನಾವಣೆ ದಕ್ಷಿಣ ಶಿಕ್ಷಕರ ಕ್ಷೇತ್ರದಿಂದ ನಡೀತಾ ಇದೆ. ತಾವೆಲ್ಲರೂ ಕೂಡ ಪ್ರಬುದ್ಧ ಮಾನಿದ್ದೀರಿ, ಎಲ್ಲ ತಿಳುವಳಿಕೆ ಉಳ್ಳವರಾಗಿದ್ದೀರಿ. ಮೋದಿಯವರ ನಾಯಕತ್ವದಲ್ಲಿ ಮುಂದೆ ಸರ್ಕಾರ ಬರುತ್ತೆ ಅನ್ನೋದು ಕಂಪ್ಲೀಟಾಗಿ ಎಲ್ರಿಗೂ ಗೊತ್ತಿರ್ತಕ್ಕಂಥ ವಿಷಯ. ಹಾಗಾಗಿ ನಮ್ಮ ಬಿ ಜೆ ಪಿ ಪಕ್ಷ ಹಾಗೂ ಜಾತ್ಯತೀತ ಜನತಾದಳದ ಮೈತ್ರಿ ಅಭ್ಯರ್ಥಿಯಾಗಿ ಕೆ ವಿವೇಕಾನಂದ ಅವರು ಅವರು ಅಭ್ಯರ್ಥಿಯಾಗಿ ನಮ್ಮ ದಕ್ಷಿಣ ಶಿಕ್ಷಕರ ಕ್ಷೇತ್ರದ ದ ಸ್ಪರ್ಧಿಸಿದ್ದಾರೆ. ಆದ್ದರಿಂದ ನಾನು ನಂಜನಗೂಡು ತಾಲೂಕು ಜೆ ಡಿ ಎಸ್ ಪಕ್ಷದ ಅಧ್ಯಕ್ಷನಾಗಿ ಹಾಗೂ ಈ ಶಾಲೆಯ ಖಜಾಂಚಿಯಾಗಿ ತಮ್ಮಲ್ಲಿ ನಾನು ವಿನಂತಿ ಮಾಡೋದಿಷ್ಟೇ, ದಯವಿಟ್ಟು ನಮ್ಮ ಸಂಯುಕ್ತ ಅಭ್ಯರ್ಥಿಯಾಗಿರ್ತಕ್ಕಂಥ ಕೆ ವಿವೇಕಾನಂದರವರಿಗೆ ತಮ್ಮ ಮೊದಲನೇ ಪ್ರಾಶಸ್ತ್ಯವನ್ನು ಕೊಡೋದ್ರ ಮೂಲಕ ಅವರ ಗೆಲುವಿಗೆ ಕಾರಣರಾಗಬೇಕು ಅಂತೇಳಿ ನಾನು ನಮ್ಮ ಇಲ್ಲಿ ಬಂದಿರತಕ್ಕಂಥ ಎಲ್ಲರ ಧುರೀಣರ ಪರವಾಗಿ ಅತ್ಯಂತ ವಿನಯ ವಿನಯಪೂರ್ವಕವಾಗಿ ನಾನು ಪ್ರಾರ್ಥನೆ ಮಾಡ್ತೇನೆ.
ಸುಬ್ಬಣ್ಣವರೇ, ಮಂಗಳಾ ಸೋಮಶೇಖರ್ ಮೇಡಮ್ರವರೇ, ಈ ಶಾಲೆಯ ಖಜಾಂಚಿಗಳಾಗಿರ್ತಕ್ಕಂಥ ಶ್ರೀ ಮದೇಸ್ವಾಮಿಯವರೇ, ಕಾರ್ಯದರ್ಶಿಗಳಾಗಿರ್ತಕ್ಕಂಥ ಶ್ರೀ ಕೃಷ್ಣಮೂರ್ತಿ ಅವರೇ, ಸ್ನೇಹಿತರಾಗಿರ್ತಕ್ಕಂಥ ಡಾಕ್ಟರ್ ಶಿವರಾಗಿರ್ತಕ್ಕಂಥ ಮದೇಸ್ವಾಮಿ ಅವರು ಪ್ರಸ್ತಾಪ ಮಾಡಿದ ರೀತಿ ನಾನು ಸಹ ಅದೇನು ಜಾಸ್ತಿ ಏನು ಕೇಳೋದಿಲ್ಲ. ನಮಗೆ ನಮ್ಮ ಅಭ್ಯರ್ಥಿ Janata Dal plus B J P ಎರಡನ್ನೂ ಸೇರಿಸಿ ಅಭ್ಯರ್ಥಿಗಳನ್ನ ಹಾಕಿದ್ದೀವಿ ನಾವು. ವಿವೇಕಾನಂದ ಅಂತ ಅವ್ರದ್ದು ಸೀರಿಯಲ್ ನಂಬರ್ ಒನ್, ಅಲ್ಲ ಎರಡು ಸೀರಿಯಲ್ ನಂಬರ್ ಎರಡು. ಅದಕ್ಕೆ ಮೊದಲನೇ ಪ್ರಾಶಸ್ತ್ಯದ ಮತ. ಯಾಕಂದ್ರೆ ನಮ್ಮ ನಮ್ಮ ಮೈಸೂರು ಮತ್ತು ಚಾಮರಾಜನಗರ, ಮಂಡ್ಯ, ಹಾಸನದಲ್ಲಿ ಟೋಟಲಿ ಇಪ್ಪತ್ತೊಂದು ಸಾವಿರದ ಐನೂರ ನಲವತ್ತೊಂಬತ್ತು ಓಟಿದೆ. ಇಪ್ಪತ್ತೊಂದು ಸಾವಿರದ ನಾನು ಐನೂರ ನಲವತ್ತೊಂಬತ್ತು ಓಟಲ್ಲಿ ಅಷ್ಟು ಜನ ವೋಟ್ ಮಾಡ್ತಾರೆ ಮಾಡಲ್ಲ ಗೊತ್ತಿಲ್ಲ ನಮಗೆ. ಆದರೆ ವಿಶೇಷವಾಗಿ ನಮ್ಮ ನಂಜನಗೂಡು ವಿಧಾನಸಭಾ ಕ್ಷೇತ್ರದಲ್ಲಿ ನಂಜನಗೂಡು ತಾಲೂಕಲ್ಲಿ ಏಳ್ನೂರ ಎಪ್ಪತ್ತೊಂದು ಓಟಿದೆ. ಆದರೆ ನಮ್ಮ ಟೌನಲ್ಲಿ ಸುಮಾರು ಇನ್ನೂರರಿಂದ ಇನ್ನೂರ ಇಪ್ಪತ್ತು ಓಟಿದೆ. ನಾವು ಇನ್ನೂರು ಇನ್ನೂರ ಇಪ್ಪತ್ತು ಓಟು ಟೌನ್ ಮುಗಿಸಿ ಗ್ರಾಮೀಣ ಪ್ರದೇಶಗಳಿಗೂ ಹೋಗ್ತೀವಿ, ಅಲ್ಲೊಂದು ಇನ್ನೂರು ಓಟಿದೆ. ಟೋಟಲಿ ನಮ್ಮ ಈ ನಂಜನಗೂಡು ವಿಧಾನಸಭಾ ಕ್ಷೇತ್ರ ನಾನ್ನೂರು ಓಟ್ ಬರ್ತದೆ ಅಷ್ಟೇ. ಅದನ್ನು ದಯಮಾಡಿ ಇಲ್ಲಿ ಯಾರ್ಯಾರು ನೋಂದಣಿ ಮಾಡಿ ಹಾಂ ನೋಂದಣಿ ಮಾಡ್ಕೊಂಡಿರ್ತಕ್ಕಂಥ
ನೋಡಿ.
ಹತ್ತು ಸೀಟ್ ಇದೆ.
ಯಾರ್ಯಾರು ನೋಡ್ಬೋದು ಯಾರು?
ಹಾಂ, ಟೆನ್.
ಅದೇನೋ ಟೆಕ್ನಿಕಲ್ ಪ್ರಾಬ್ಲಮ್ ಬಂದಿಲ್ಲ ಅಂತ.
ಬಂದಿಲ್ಲ ಅಂತ ಹೇಳ್ತಿದ್ದಾರೆ.
ಬರ್ಬೋದಾ ಏನೋ ನೋಡಿ.
ನನಗೆ ನನ್ನ ನಿಮ್ಮಲ್ಲಿ ವಿಶೇಷವಾಗಿ ಕೈ ಮುಗಿದು ಪ್ರಾರ್ಥನೆ ಮಾಡ್ಕೊಳ್ತೇವೆ ನಮ್ಮ ಪಕ್ಷದ ಪರವಾಗಿ. ದಯಮಾಡಿ ತಾವೆಲ್ಲ ಮೊದಲನೇ ಪ್ರಾಶಸ್ತ್ಯದ ಪ್ರಾಶಸ್ತ್ಯದ ಮತವನ್ನು ನಮ್ಮ ವಿವೇಕಾನಂದವರು ಕೊಡೋದ್ರ ಮುಖಾಂತರ ಅವ್ರನ್ನ ಗೆಲ್ಲಿಸ್ಕೊಡ್ಬೇಕು ಅಂತೇಳಿ.
ನಾವು ಕಳೆದ ಬಾರಿ ಬಿ ಜೆ ಪಿ ಒಂದು ಅಭ್ಯರ್ಥಿ ಹಾಕ್ತಿದ್ವಿ, ಜೆ ಡಿ ಎಸ್ ಸಪ್ರೇಟ್ ಅಭ್ಯರ್ಥಿಗಳಾಗ್ತಿದ್ವಿ. ನಮ್ಮದು ಒಂಥರ ಟ್ರಯಾಂಗಲ್ ಫೈಟಲ್ಲಿ ನಡೀತಾ ಇತ್ತು, Congress B J P J D S ಅಂತ. ಈ ಬಾರಿ ನಾವು ಜೆ ಡಿ ಎಸ್ಸು ಮತ್ತು ಬಿ ಜೆ ಪಿ ಇಬ್ಬರೂ ಸೇರಿ ಒಬ್ಬರು ಅಭ್ಯರ್ಥಿ ಹಾಕಿದ್ದೀವಿ. ಹಾಗಾಗಿ ನಮಗೆ ಈ ಸಾರಿ ಗೆಲ್ಲುವಂಥ ಸುಲಭವಾದಂಥ ಒಂದು ಅವಕಾಶ ಇದೆ. ದಯಮಾಡಿ ತಾವೆಲ್ಲರೂ ಮೋದಿಯವ್ರಿಗೆ ಕೈ ಬಲಪಡಿಸೋ ಜೊತೆಗೆ ನಮ್ಮ ಕರ್ನಾಟಕದಲ್ಲಿ ದೇವೇಗೌಡರು, ಮೋದಿಯವರು ಇವರೆಲ್ಲರನ್ನು ಕೈ ಬಲಪಡಿಸೋ ದೃಷ್ಟಿಯಿಂದ ಜೊತೆಗೆ ವಿವೇಕಾನಂದ ಅವ್ರಿಗೆ ನಾನು ಯಾಕೆ ಹೇಳ್ತಾ ಇದ್ದೀನಿ ಅಂದರೆ, ನಾವು ಮಹಿಳೆಯರು ಜಾಸ್ತಿ ಸಂಖ್ಯೆಯಲ್ಲಿ ಇದ್ದೀವಿ ಇಲ್ಲಿ. ಸ್ವಲ್ಪ ಹೆಚ್ಚು ಕಡಿಮೆ ಮಾತಾಡ್ತಿದ್ದೆ ನಾ ಸಭೆಯಲ್ಲಿ. ಆಮೇಲೆ ಲಕ್ಷ್ಮಿ ಬಂದರು, ನಾವು ಝೀರೋ ಆಗ್ಬಿಟ್ಟಿದ್ದೀವಿ ಮಹಿಳೆಯರು ಅಷ್ಟೇ. ಮೂವತ್ತು ಜನ ಪುರುಷರಿದ್ದಾರೆ, ಮಹಿಳೆಯರು ಒಬ್ಬರು ಇಲ್ಲ ಅಂತ ವೇದಿಕೆ ಮೇಲೆ ನಾನು ಹೇಳಿದ್ದೆ ಮೊನ್ನೆ ಸಭೆಯಲ್ಲಿ ಕೂಡ. ಆದರೆ ಇಲ್ಲಿ ಪುರುಷರ ಸಂಖ್ಯೆ ಕಡಿಮೆ, ಮಹಿಳೆಯರ ಸಂಖ್ಯೆ ಜಾಸ್ತಿ ಇದ್ದೀವಿ. ನಾನು ಒಂದು ತಮ್ಮಲ್ಲಿ ಮನವಿ ಮಾಡ್ಕೊಳ್ತಾ ಇರೋದಿಷ್ಟೇ, ಒಂದು ಲೆವೆಲ್ಗೆ ನಾವೆಲ್ಲ ಏನು ಸ್ವಯಂ ಉದ್ಯೋಗ ಮಾಡ್ತಾ ಇದ್ದೀವಿ, ನಮ್ಮ ಕಾಲ ಮೇಲೆ ನಾವು ನಿಂತ್ಕೊಂಡಿದ್ದೀವಿ. ಇನ್ನೂ ಕಾಲ ಮೇಲೆ ನಿಂತ್ಕೊಳ್ಳೋಕ್ಕಾಗದೇ ಇರೋ ಅಂತ ಅನೇಕ ಮಹಿಳೆಯರಿದ್ದಾರೆ. ಮೋದಿಯವರು ಮಾಡ್ತಾ ಇರೋದು ಏನಂತಂದರೆ, ದೇಶ ಅಭಿವೃದ್ಧಿ ಆಗಬೇಕಾದ್ರೆ ಪುರುಷರ ಸಮಾನವಾಗಿ ಮಹಿಳೆಯರು ಕೂಡ ಈ ದೇಶನ ಮುನ್ನಡೆಸುವಂಥ ಶಕ್ತಿನ ಬೆಳೆಸ್ಕೋಬೇಕು, ತಾಕತ್ತು ಬೆಳೆಸ್ಕೋಬೇಕು ಅನ್ನೋ ದೃಷ್ಟಿಯಿಂದ ಕೆಲಸ ಮಾಡ್ತಾ ಇದ್ದಾರೆ. ತರ್ಟಿ ತ್ರೀ ಪರ್ಸೆಂಟು ರಿಸರ್ವೇಷನ್ನು ಕೂಡ ತರ್ತಾ ಇದ್ದಾರೆ. ನಮ್ಮಲ್ಲಿ ಯಾವ ಟೀಚರ್ಸ್ ಬೇಕಾದರೂ ನಾಳೆ ಎಮ್ ಎಲ್ ಎರ್ಗೂ ಬರ್ಬೋದು, ಅಥವಾ ಶಿಕ್ಷಕರ ಕ್ಷೇತ್ರಕ್ಕೂ ಕೂಡ ನಾಳೆ ಯಾರಾದರೂ ಮಹಿಳೆ ಬಂದರೆ ಅದಕ್ಕಿಂತ ಸಂತೋಷದ ವಿಚಾರ ಇನ್ನೊಂದಿಲ್ಲ. ಅಂತ ಒಳ್ಳೊಳ್ಳೆ ಅವಕಾಶಗಳು ಬರ್ತಾ ಇರುವಂಥ, ಮಹಿಳಾ ಸಬಲೀಕರಣಕ್ಕೆ ಹೆಚ್ಚು ಒತ್ತು ಕೊಡ್ತಾ ಇರುವಂಥ ಈ ಸಂದರ್ಭದಲ್ಲಿ ನಾನು ಹೆಚ್ಚಿನ ಸಂಖ್ಯೆಯಲ್ಲಿ ನಮ್ಮ ಮಹಿಳೆಯರೇ ಇದರಲ್ಲಿ ಮತದಾರರು ಇರೋದ್ರಿಂದ ತಮ್ಮಲ್ಲಿ ಅತ್ಯಂತ ಕಳಕಳಿಯಿಂದ ಮನವಿ ಮಾಡ್ಕೊಳ್ಳೋದೇನೆಂದರೆ, ಪ್ರಾಶಸ್ತ್ಯವಾದ ಮತ ಇದು. ನಾವು ಸಿಂಪಲ್ ಇಲ್ಲ ಇದಕ್ಕೆ. ಜೆ ಡಿ ಎಸ್ ಅಥವಾ ತಾವರೆ ಹೂ ಇರ್ತಿತ್ತು, ಬಿ ಜೆ ಪಿ ಅಂದರೆ ತೆನೆ ಹೊತ್ತ ಮಹಿಳೆ, ಹಸ್ತ, ಈ ಥರದ್ದು ಯಾವುದೂ ಇಲ್ಲ. ಪ್ರಾಶಸ್ತ್ಯದ ಮತ ಒಂದು ಎರಡು ಮೂರು ಅಂತ ನಿಮಗೇನು ಹೇಳ್ಕೊಡ್ಬೇಕಿಲ್ಲ ಅಂತ ನಾನು ಅಂದ್ಕೊಂಡಿದ್ದೀನಿ. ನಾವು ಕೇಳ್ಕೊತಾ ಇರೋದು ವಿವೇಕಾನಂದ ಅವರ ನಂಬರ್, ಸೀರಿಯಲ್ ನಂಬರ್ ಎರಡು ಬರುತ್ತೆ. ಎರಡರ ಮುಂದೆ ಒಂದು ಅಂತ ಮೊದಲನೇ ಪ್ರಾಶಸ್ತ್ಯದ ಮತವನ್ನು ಕೊಡಿ. ಮೊದಲನೇದ ಒಂದನೇ ಓಟನ್ನು ಕೊಟ್ಟರೆ ಅದಕ್ಕೆ ಹೆಚ್ಚು ಮೌಲ್ಯ ಇದೆ ಅಂತ ತಮಗೂ ಕೂಡ ಗೊತ್ತಿದೆ. ಹಾಗಾಗಿ ಕಳಕಳಿಯಿಂದ ತಮ್ಮಲ್ಲಿ ಕೈ ಮುಗಿದು ಪ್ರಾರ್ಥನೆ ಮಾಡ್ತಾ ಇರೋದು, ಮೊದಲನೇ ಪ್ರಾಶಸ್ತ್ಯ ಮತವನ್ನು ವಿವೇಕಾನಂದರವರಿಗೆ ಕೊಡಿ, ಸೀರಿಯಲ್ ನಂಬರ್ ಎರಡಕ್ಕೆ ಅಂತ ನಾನು ಮನವಿ ಮಾಡ್ಕೋತಾ ಇದ್ದೀನಿ. ತಮಗೂ ಸಮಯ ಇಲ್ಲ, ತುಂಬ ಮಾತಾಡಲಿಕ್ಕೆ.
ಒಳಗಡೆ ಒಳಗಡೆ ಹೈಕಮಾಂಡ್ ಒಳಗಡೆ ಮಾಡ್ತಾ ಇರ್ತಾರೆ. ಯಮುನಾ ಮೇಡಮ್.
ನಾನು ಪಕ್ಷದ ಪರವಾಗಿ ವಿನಂತಿ ಮಾಡ್ಕೊಳ್ಳೋದೇನಂತಂದರೆ, ಮೂರನೇ ತಾರೀಕು ನಡೀತಕ್ಕಂಥ ಶಿಕ್ಷಕರ ದಕ್ಷಿಣ ಶಿಕ್ಷಕರ ಕ್ಷೇತ್ರದ ಚುನಾವಣೆಯಲ್ಲಿ ನಮ್ಮ ಪಕ್ಷದ ಬಿ ಜೆ ಪಿ ಮತ್ತು ಜನತಾದಳದ ಸ ಅಭ್ಯರ್ಥಿಗಳಾಗಿ ಸ್ಪರ್ಧೆ ಮಾಡಿರ್ತಕ್ಕಂಥ ಶ್ರೀ ವಿವೇಕಾನಂದ ಅಭ್ಯರ್ಥಿಗಳಿಗೆ ಮೊದಲನೇ ಪ್ರಾಶಸ್ತ್ಯದ ಮತವನ್ನು ಕೊಟ್ಟು ಅವ್ರನ್ನ ಗೆಲ್ಲಿಸ್ಕೊಡ್ಬೇಕು ಅಂತೇಳಿ ನಾನು ತಮ್ಮಲ್ಲಿ ಅತ್ಯಂತ ವಿನಯದಿಂದ ಪ್ರಾರ್ಥನೆ ಮಾಡ್ಕೊಳ್ಳೋಕ್ಕೆ ಬಂದಿದ್ದೇವೆ. ದಯಮಾಡಿ ಶಿಕ್ಷಕ ಬಂಧುಗಳು, ನೀವೆಲ್ಲ ತಿಳಿದಂಥವರು, ಯಾರು ಗೊತ್ತಿಲ್ಲ ಅಂತಕ್ಕಂಥ ವಿಚಾರ ಯಾರಿಗೂ ಗೊತ್ತಿಲ್ಲ, ಗೊತ್ತಿ ಇರೋದಿಲ್ಲ. ಆ ಕಾರಣಕ್ಕೋಸ್ಕರ ನೀವೆಲ್ಲ ಪ್ರಬುದ್ಧರಾಗಿದ್ದೀರಾ. ದಯಮಾಡಿ ಯಾರಿಗೆ ಓಟ್ ಕೊಟ್ಟರೆ ಶಿಕ್ಷಕರ ಸಮಸ್ಯೆಗಳನ್ನು ತೀರಿಸ್ತಾರೆ, ಶಿಕ್ಷಕರ ಸಮಸ್ಯೆಗಳಿಗೆ ಸ್ಪಂದಿಸ್ತಾರೆ ಅಂಥವ್ರು ಯಾ ಅಂಥವ್ರನ್ನ ನೀವು ಆಯ್ಕೆ ಮಾಡ್ಕೊಳ್ತಕ್ಕಂಥದ್ದು ನಿಮ್ಮೆಲ್ಲರ ಒಂದು ಕರ್ತವ್ಯ ಅಂತಕ್ಕಂಥದ್ದನ್ನ ವ್ಯಕ್ತಪಡಿಸಿ, ದಯಮಾಡಿ ಮೂರನೇ ತಾರೀಕು ನಡೀತಕ್ಕಂಥ ಚುನಾವಣೆಯಲ್ಲಿ ನಮ್ಮ ಪಕ್ಷದ ಅಭ್ಯರ್ಥಿ ಆಗಿರ್ತಕ್ಕಂಥ ಶ್ರೀ ವಿವೇಕಾನಂದರವರಿಗೆ ತಮ್ಮ ಮತಗಳನ್ನ ಕೊಟ್ಟು ಅವ್ರನ್ನ ಗೆಲ್ಲಿಸ್ಕೊಡ್ಬೇಕು ಅಂತೇಳಿ ನಾನು ತಮ್ಮಲ್ಲಿ ಅತ್ಯಂತ ವಿನಯದಿಂದ ಪ್ರಾರ್ಥನೆ ಮಾಡ್ಕೊಳ್ತೇನೆ.
ಅಣ್ಣ ಬಂದ್ರು.
ಹಾಂ, ಏನಮ್ಮ?